ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಯೋಗಿ ಸರ್ಕಾರದ ಹೆಸರನ್ನ ಹಾಳು ಮಾಡೋದಕ್ಕೆ ಅಯೋಧ್ಯೆಯಲ್ಲಿ ಒಂದು ಪ್ರಾಪೋಗೆಂಡ ನಡೀತಾ ಇದೆ. ಇನ್ಫ್ಯಾಕ್ಟ್ ಆ ಪ್ರಾಪೋಗೆಂಡ ಲೋಕಸಭಾ ಚುನಾವಣೆಯಲ್ಲಿ ವರ್ಕೌಟ್ ಕೂಡ ಆಗಿದೆ. ಈಗ ಈ ಪ್ರಾಪೋಗೆಂಡಾದ ಆಕ್ಚುಲ್ ಫೇಸ್ ಹೊರಗಡೆ ಬಂದಿದೆ. ಯಾರ್ಯಾರೋ ಕಣ್ಣೀರು ಹಾಕಿಕೊಂಡು ನಮಗೆ ಪರಿಹಾರ ಸಿಗ್ಲಿಲ್ಲ, ನಮ್ಮ ಮನೆಯನ್ನ ಒಡೆದು ಹಾಕಿದ್ರು, ನಾವು ಮನೆ ಕಳ್ಕೊಂಡಿದೀವಿ, ನಿರಾಶ್ರಿತರಾಗಿ ಬಿಟ್ಟಿದೀವಿ, ನಮಗೆ ಪರಿಹಾರ ಕೊಟ್ಟಿಲ್ಲ ಯೋಗಿ ಸರ್ಕಾರ ಅಂತ ಬೊಬ್ಬೆ ಹೊಡೆದುಕೊಳ್ತಿರೋರೆಲ್ಲ ಈಗ ಬಾಯಿ ಬಿಟ್ಕೊಂಡು ನೋಡುವಂತಾಗಿದೆ. ಹಾಗಿದ್ರೆ ಏನು ಆ ಫ್ಯಾಕ್ಟ್, ಹೇಗೆ ಹೊರಗಡೆ ಬಂತು, ಎಲ್ಲ ವಿಚಾರಗಳನ್ನ ತಿಳಿತಾ ಹೋಗೋಣ. ಇನ್ಫ್ಯಾಕ್ಟ್ ಯೋಗಿ ಸರ್ಕಾರದ ಹೆಸರನ್ನು ಹಾಳು ಮಾಡೋದಕ್ಕಾಗಿ ಅನೇಕರು ವಿಡಿಯೋಗಳನ್ನು ಮಾಡ್ತಾ ಇದ್ರು. ಯೋಗಿಯವರ ಯೋಜನೆಗಳು ಅಯೋಧ್ಯೆಯ ಜನರಿಗೆ ತಲುಪಿಲ್ಲ ಮತ್ತು ಅಯೋಧ್ಯೆಯಲ್ಲಿ ಮನೆ ಕಳೆದುಕೊಂಡಂತಹ ಜನ ಇವತ್ತು ಕೂಡ ನಿರ್ಗತಿಕರಾಗಿ ಇದ್ದಾರೆ, ಅವರಿಗೆ ಯಾವುದೇ ಪರಿಹಾರ ಸಿಗ್ಲಿಲ್ಲ ಅಂತ. ರಸ್ತೆ ಅಗಲೀಕರಣ ನಡೆಯುವಂತಹ ಸಂದರ್ಭದಲ್ಲಿ ಒಂದಷ್ಟು ಅಂಗಡಿಗಳು ಮತ್ತು ಮನೆಗಳನ್ನ ತೆರವುಗೊಳಿಸಿದ್ದು ನಿಜ. ಆದ್ರೆ ಅಂಗಡಿ ಮತ್ತು ಮನೆಗಳನ್ನ ತೆರವು ಮಾಡುವಂತಹ ಸಂದರ್ಭದಲ್ಲಿ ಇನ್ಫ್ಯಾಕ್ಟ್ ಬೀದಿ ಬದಿ ವ್ಯಾಪಾರ ಮಾಡೋದಕ್ಕೆ ಒಂದು ಶೆಡ್ಗಳನ್ನ ಹಾಕೊಂಡಿದ್ದಂಥವ್ರಿಗೂ ಕೂಡ ಇದರಲ್ಲಿ ಪರಿಹಾರವನ್ನ ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರವನ್ನ ಸ್ವತಃ ಜಿಲ್ಲಾಧಿಕಾರಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಾಗಿದ್ರೆ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ದಂಥವರಿಗೆ ಮತ್ತು ಅಲ್ಲಿ ಮನೆ ಕಟ್ಟಿಕೊಂಡವರಿಗೆ ಹಾಗೂ ಅಂಗಡಿಗಳನ್ನ ಹಾಕಿಕೊಂಡವರಿಗೆ ಎಷ್ಟು ಪರಿಹಾರ ಸಿಕ್ತು, ಏನೇನಾಯಿತು ನೋಡ್ತಾ ಹೋಗೋಣ. ಒಂದು ಕಡೆ ಅಯೋಧ್ಯೆಯ ವಿನ್ಯಾಸವೇ ಟೋಟಲಿ ಚೇಂಜ್ ಆಗಿದೆ. ನೀವು ಮೊದಲಿದ್ದ ಅಯೋಧ್ಯೆ ಮತ್ತು ಈಗಿನ ಅಯೋಧ್ಯೆಯನ್ನ ನೋಡಿದ್ರೆ ಅಜಗಜಾಂತರ ವ್ಯತ್ಯಾಸ ಕಾಣಸಿಗುತ್ತೆ. ಅಲ್ಲಿ ಲತಾ ಮಂಗೇಶ್ಕರ್ ಚೌಕ್ ಅಂತ ಇದೆ. ಆ ಚೌಕ್ನಲ್ಲಿ ಮೊದಲು ಓಡಾಡೋದು ತುಂಬಾ ಕಷ್ಟ ಆಗಿಬಿಟ್ಟಿತ್ತು, ಮೂಗ್ ಮುಚ್ಕೊಂಡು ಓಡಾಡುವಂತಹ ಸ್ಥಿತಿ ಇತ್ತು, ಅಷ್ಟು ಗಬ್ಬು ನಾರ್ತಾ ಇತ್ತು ಆ ಸ್ಥಳ. ಆದ್ರೆ ಇವತ್ತು ಅಲ್ಲಿ ಆ ಪರಿಸ್ಥಿತಿ ಇಲ್ಲ, ತುಂಬಾ ಅದ್ಭುತವಾದಂತಹ ವಾತಾವರಣ ಅಲ್ಲಿದೆ. ಇನ್ಫ್ಯಾಕ್ಟ್ ರಾಮಪಥ, ಭಕ್ತಿಪಥ ಮತ್ತು ಚೌಧಾ ಕೋಸಿ ಹಾಗೂ ಪಂಚಕೋಸಿ ಆಗಿರಬಹುದು, ಪಂಚಕೋಸಿ ಮಾರ್ಗ ಮತ್ತು ಹನುಮಾನ್ ಗಡಿ, ಈ ಮಾರ್ಗಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಕೆಲವು ಮನೆಗಳು ಮತ್ತು ಅಂಗಡಿಗಳು ಹಾಗೂ ಬೀದಿ ಬದಿ ವ್ಯಾಪಾರಿಗಳು ಹಾಕಿಕೊಂಡಂತಹ ಶೆಡ್ಗಳು ಅಡ್ಡ ಬರ್ತಾ ಇತ್ತು. ಅವುಗಳನ್ನು ತೆರವುಗೊಳಿಸುವಂತಹದ್ದು ಅನಿವಾರ್ಯವಾಗಿತ್ತು ಸೌಂದರ್ಯವನ್ನ ಹೆಚ್ಚಿಸುವಂತಹ ನಿಟ್ಟಿನಲ್ಲಿ. ಅಂದ್ರೆ ಅಯೋಧ್ಯೆಯ ಸೌಂದರ್ಯ ಹೆಚ್ಚಿಸುವ ಕಾರಣಕ್ಕಾಗಿ ತೆರವುಗೊಳಿಸುವಂತಹ ಕೆಲಸವನ್ನ ಜಿಲ್ಲಾಡಳಿತ ತುಂಬಾ ಅಚ್ಚುಕಟ್ಟಾಗಿ ಮಾಡಿತ್ತು. ಒಟ್ಟು 4616 ಅಂಗಡಿಗಳ ಪೈಕಿ 4215 ಅಂಗಡಿಗಳು ಈ ಒಂದು ರಸ್ತೆ ಅಗಲೀಕರಣ ಮಾಡುವಂತಹ ಸಂದರ್ಭದಲ್ಲಿ ಅಡ್ಡ ಆಗ್ತಾ ಇತ್ತು. ಹಾಗಾಗಿ ಅವುಗಳನ್ನ ತೆರವುಗೊಳಿಸುವುದರ ಜೊತೆ ಜೊತೆಗೆ 1,30,000 ರೂಪಾಯಿ ಪರಿಹಾರವನ್ನ ಕೊಡಲಾಗಿತ್ತು. ಇದನ್ನ ಜಿಲ್ಲಾಧಿಕಾರಿಯವರು ಹೇಳಿರೋದು, ಇದು ಯಾವುದೋ ಊಹಾಪೋಹದ ಸುದ್ದಿ ಅಲ್ಲ. ಮತ್ತೊಂದು ಕಡೆ ಸೌಂದರ್ಯೀಕರಣದ ವೇಳೆ 401 ಕಂಪ್ಲೀಟ್ ಮನೆಗಳು ಏನಿತ್ತು, ಅಂಗಡಿಗಳು ಹಾಗೂ ಮನೆಗಳು, ಅದು ಅಡ್ಡ ಬರುತ್ತೆ ಇನ್ನೊಂದು ಮಾರ್ಗ ಮಾಡಿದ್ದಂತಹ ಸಂದರ್ಭದಲ್ಲಿ. ಆಗ ಪ್ರಾಧಿಕರಣ 349 ಮನೆಗಳನ್ನ ಮಾರ್ಕ್ ಮಾಡಿಕೊಳ್ಳುತ್ತೆ. ಅಂಗಡಿ ಮತ್ತು ಮನೆಗಳು ಎರಡೂ ಸೇರಿದಂತೆ ಅವುಗಳನ್ನು ಕೂಡ ತೆರವುಗೊಳಿಸುವಂತಹ ಕೆಲಸ ನಡೆಯುತ್ತೆ. ಇದಿಷ್ಟೇ ಅಲ್ಲ, 1845 ಭವನಗಳನ್ನ, ಅಂದ್ರೆ ಮನೆಗಳು ಮತ್ತೆ ಅಂಗಡಿಗಳು, ಇಲ್ಲೂ ಕೂಡ ಇನ್ನೊಂದು ಮಾರ್ಗದ ವಿಚಾರ ಹೇಳ್ತಾ ಇದ್ದೀನಿ, ಅದನ್ನು ಕೂಡ ತೆರವು ಮಾಡುವಂತಹ ಕೆಲಸ ಆಗತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ಕೊಟ್ಟಂತಹ ಪರಿಹಾರ ಸರಿಸುಮಾರು 300 ಕೋಟಿ ರೂಪಾಯಿ. ಈ 1845 ಮನೆಗಳು, ಅಂಗಡಿಗಳು, ಇವರುಗಳಿಗೆ 300 ಕೋಟಿ ಪರಿಹಾರ ಕೊಡಲಾಗಿತ್ತು. ನೀವು ಡಿವೈಡೆಡ್ ಬೈ 300 ಕ್ರೋರ್ ಮಾಡಿಕೊಂಡ್ರೆ 1845ಗೆ ಅಲ್ಲಿ ನಿಮ್ಗೆ ಎಕ್ಸಾಕ್ಟ್ ಪಿಕ್ಚರ್ ಸಿಗುತ್ತೆ, ಎಷ್ಟು ಲಕ್ಷ ಪರಿಹಾರ ಸಿಕ್ಕಿದೆ ಅಲ್ಲಿರೋರಿಗೆ ಅಂತ. ಇನ್ನು ಮಹರ್ಷಿ ವಾಲ್ಮೀಕಿ ಏರ್ಪೋರ್ಟ್ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅಷ್ಟೇ, ಅಲ್ಲೂ ಕೂಡ ಭೂಮಿಯನ್ನ ವಶಕ್ಕೆ ತೆಗೆದುಕೊಳ್ಳಲಾಗುತ್ತೆ ಮತ್ತು ಅಲ್ಲಿರುವಂಥವರಿಗೆ 900 ಕೋಟಿ ರೂಪಾಯಿಯಷ್ಟು ಪರಿಹಾರವನ್ನ ಕೊಡಲಾಗುತ್ತೆ. ಆದರೆ ಇದೆಲ್ಲೂ ಕೂಡ ಚರ್ಚೆ ಆಗೋದಿಲ್ಲ. ಕೇವಲ ಜನರ ಕಣ್ಣಿಗೆ ಮಣ್ಣೆರಚುವಂತಹ ಸಲುವಾಗಿ ಮತ್ತು ಅಯೋಧ್ಯೆಯಲ್ಲಿ, ಅದರಲ್ಲೂ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ ಕೂಡ ಅಯೋಧ್ಯೆಯ ಜನ ತಾವು ಬಿಜೆಪಿಗೆ ಮೋಸ ಮಾಡಿದ್ರು ಅನ್ನುವಂಥದ್ದನ್ನ ತೋರಿಸೋದಕ್ಕಿಂತ ಹೆಚ್ಚಿನದ್ದಾಗಿ ಅವರಿಗೆ ಅನ್ಯಾಯ ಆಯಿತು ಅಯೋಧ್ಯೆ ನಿವಾಸಿಗಳಿಗೆ ಅನ್ನುವಂತಹ ಒಂದು ಪ್ರೋಪೋಗೆಂಡ ರನ್ ಆಗ್ತಾ ಇದೆ. 900 ಕೋಟಿಗೂ ಹೆಚ್ಚು ರೂಪಾಯಿಯನ್ನ ಪರಿಹಾರವಾಗಿ ಈಗಾಗಲೇ ಕೊಡಲಾಗಿದೆ. ಕಣ್ಣೀರು ಇಟ್ಕೊಂಡು ಜನ ಅಳ್ತಿರುವಂತಹ ವಿಡಿಯೋಗಳನ್ನ ವೈರಲ್ ಮಾಡ್ಕೊಂಡು ಅದರಿಂದ ಅವ್ರಿಗೆ ಏನ್ ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ಆದ್ರೆ ಯೋಗಿ ಸರ್ಕಾರ ಯಾರಿಗೂ ಮೋಸ ಮಾಡಲಿಲ್ಲ ಅನ್ನುವಂಥ ಕಾರಣಕ್ಕೆ ಇದನ್ನು ಹೇಳಬೇಕಾಯಿತು. ಮತ್ತು ಈ ಬಾರಿ ನಡೆದಂತಹ ಚುನಾವಣೆಯಲ್ಲಿ ಹೇಗೆ ಬಿಜೆಪಿಯ ಲಲ್ಲೂ ಸಿಂಗ್ ಅವರು ಸೋತ್ರು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. 24,000 ಲೀಡಿಂದ ಅವಧೇಶ್ ಅವರು ಗೆದ್ಕೊಂಡ್ರು, SP ಪಾರ್ಟಿಯ ಅವಧೇಶ್. ಆದರೆ ಬಿಜೆಪಿಯವರು ಸೋಲಬೇಕಾದಂತಹ ಪರಿಸ್ಥಿತಿ ಆಯಿತು. ಇದು ಅಯೋಧ್ಯೆ ನಿವಾಸಿಗಳು ಮಾಡಿದಂತಹ ಮೋಸ ಅನ್ನೋದು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ ಮತ್ತು ಜನರಿಗೆ ತುಂಬಾ ಬೇಸರ ಇದೆ. ಯಾಕೆ ಅಂತಂದ್ರೆ 500 ವರ್ಷಗಳಿಂದ ಇತ್ಯರ್ಥವಾಗದೇ ಇದ್ದಂತಹ ರಾಮ ಮಂದಿರ ವಿಚಾರವನ್ನ ಇತ್ಯರ್ಥಗೊಳಿಸುವಂತಹ ನಿಟ್ಟಿನಲ್ಲಿ ಮೊದಲಿಂದಲೂ ಕೂಡ ಬಿಜೆಪಿಯದ್ದು ಒಂದು ಸ್ಟ್ಯಾಂಡ್ ಇತ್ತು. ಆ ಸ್ಟ್ಯಾಂಡಿನಂತೆ ಬಿಜೆಪಿ ಡೇ ಒನ್ ಇಂದಲೂ ಕೂಡ ನಡ್ಕೊಂಡಿದೆ. ಆದ್ರೂ ಜನ ಯಾಕೆ ಹೀಗೆ ಮಾಡಿದ್ರು ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿಯೇ ಇದ್ದೇ ಇರುತ್ತೆ. ಅದರ ಜೊತೆ ಜೊತೆಗೆ ಅಯೋಧ್ಯೆಯ ವಿನ್ಯಾಸವನ್ನ ಇವತ್ತು ನೀವು ನೋಡಿದ್ರೆ ನಿಮ್ಗೂ ಆಶ್ಚರ್ಯ ಆಗುತ್ತೆ. ಅಯೋಧ್ಯೆಯನ್ನ ಹೀಗೂ ಮಾಡಬಹುದಾ ಅಂತ ಮಾಡಿ ತೋರಿಸಿದ್ದು ಮೋದಿ ಮತ್ತು yogi adityanath ಅವರು. ಸೊ ಹಾಗಾಗಿ ಜನ ಎಲ್ಲೋ ಒಂದು ಕಡೆ ಇದನ್ನು ಮರೆತು ಬಿಟ್ರು. ಆಮೇಲೆ ತಾವು ಮಾಡಿದಂತಹ ಮೋಸವನ್ನ ಮುಚ್ಚಿ ಹಾಕುವಂತಹ ಕಾರಣಕ್ಕೆ ನಾವು ಮನೆ ಕಳ್ಕೊಂಡ್ವಿ, ನಮಗ್ ಪರಿಹಾರ ಕೊಡ್ಲಿಲ್ಲ ಅನ್ನುವಂತಹ ಒಂದು ಸ್ಕ್ರಿಪ್ಟೆಡ್ ಪ್ರಾಪೋಗ್ಯಾಂಡವನ್ನ ರನ್ ಮಾಡಲಾಗ್ತಾ ಇದೆ. ಅದು ಈಗ ಬಟಾ ಬಯಲಾಗಿದೆ. ಹಾಗಿದ್ರೆ ನಿಮಗೇನನ್ನಿಸ್ತು, ಅಯೋಧ್ಯೆ ನಿವಾಸಿಗಳು ಈ ರೀತಿ ಬಿಜೆಪಿಗೆ ಮೋಸ ಮಾಡಿದ್ದು, ಪರಿಹಾರವನ್ನ ತೆಗೆದುಕೊಂಡ್ರು ನಮಗ್ ಪರಿಹಾರ ಸಿಕ್ಕಿಲ್ಲ ಅಂತ ಸುಳ್ಳು ಹೇಳಿ ಯಾಕೆ ಈ ರೀತಿಯಾಗಿ ಆಟ ಆಡಿದ್ರು ಅನ್ನೋದ್ರ ಬಗ್ಗೆ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಬಹುದು. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್.
ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.